ನಿಮ್ಮ ಜೀವನದಲ್ಲಿ ನೀವು ಒಂದು ಆದರ್ಶ, ನಿಮ್ಮ ತಂದೆ ತಾಯಿ ಆಗಿರ್ಬೋದು ಅಥವಾ ನಿಮ್ಗೆ ಒಂದು ಆದರ್ಶ ಒಬ್ಬರಿಗೆ ಇಟ್ಕೊಂಡು ನೀವು ಆ ನಿಟ್ಟಿನಲ್ಲಿ ನಾನು ಹಾಗೆ ಆಗ್ಬೇಕು, ಆ ಸಾಧನೆ ಮಾಡಬೇಕು, ನಾನು ಈ ರೀತಿ ಸಾಧಿಸಬೇಕು ಅಂತೇಳಿ ಒಂದು ಗುರಿಯನ್ನು ಹೊಂದಿದ್ರೆ ನೀವು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಇದರಲ್ಲಿ ಎರಡು ಮಾತಿಲ್ಲ. ಖಾಲಿ ವಿದ್ಯೆ ಮಾತ್ರ ಜನರನ್ನು ಅಥವಾ ನಿಮ್ಮನ್ನು ಮುಂದೆ ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡುವುದಿಲ್ಲ. ಉತ್ತಮ ಗುಣಗಳನ್ನು ನಿಮ್ಮಲ್ಲಿ ಬೆಳೆಸ್ಕೊಳ್ಬೇಕು. ಆ ಉತ್ತಮ ಗುಣಗಳನ್ನು ಬೆಳೆಸ್ಕೊಳ್ಬೇಕಾದ್ರೆ ನೀವು ಕಲಿಯುವ ಶಾಲೆಯಲ್ಲಿ ಅಂತಹ ಒಂದು ನಿಮಗೆ ಒಂದು ಪರಿಸ್ಥಿತಿಯನ್ನು ಕಲ್ಪಿಸಿಕೊಡುವ ಜವಾಬ್ದಾರಿ, ಮಹತ್ತರ ಜವಾಬ್ದಾರಿ ಆಡಳಿತ ಮಂಡಳಿಗಿದೆ. ತುಂಬಾ ಕಡಿಮೆ ಶಾಲೆಗಳಲ್ಲಿ ಇಂತಹ ಒಂದು ಒಳ್ಳೆಯ ಪರಿಸ್ಥಿತಿಯನ್ನು ಕಲ್ಪಿಸಿಕೊಡ್ತಾ ಇಂತಹ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದಾರೆ. ನೀವು ಬಹಳ, ನಾನು ಏನ್ ಹೇಳ್ಬೇಕು, ಲಕ್ಕಿ ಅಂತ ಹೇಳಿ ಹೇಳ್ಬೇಕು. ಇಂತಹ ಒಂದು ವ್ಯವಸ್ಥೆಯಲ್ಲಿ ನೀವು ಕಲಿತಾ ಇದ್ದೀರಾ. ಜೀವನದಲ್ಲಿ ಒಳ್ಳೆಯ ಸತ್ನಡತೆ ಅಂತೇಳಿ ಹೇಳ್ತಾರೆ, ಸದ್ಗುಣಗಳನ್ನು ಬೆಳೆಸ್ಕೊಳ್ಳಿ, ಒಳ್ಳೆಯವರಾಗ್ಲಿ. ನೀವು ಮುಂದೆ ಇಂತಹ ಪರಿಸ್ಥಿತಿ ನೀವು ಓದಿ, ಈ ಹಳ್ಳಿಗಳ ಶಾಲೆಯಲ್ಲಿ ಓದಿ ನೀವು ಮುಂದೆ ಇನ್ನೂ ಒಂದು 10 ಜನರಿಗೆ ನಿಮ್ಮಿಂದಾಗಿ ಈ ಸಮಾಜದಲ್ಲಿ, ಮುಖ್ಯವಾಗಿ ಹಿಂದೂ ಸಮಾಜಕ್ಕೆ ನಿಮ್ಮಿಂದಾಗಿ ಒಳ್ಳೆಯ ಒಂದು ವಿದ್ಯೆ, ನಿಮ್ಗೆ ಅವರಿಗೆ ಒಂದು ಜೀವನವನ್ನು ಕಲ್ಪಿಸಿಕೊಡುವ ಭಾಗ್ಯ ಆ ದೇವರು ನಿಮಗೆ ಕಲ್ಪಿಸಿಕೊಡ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಹಾಗೆ ನಾನು ಆವಾಗಲೇ ಹೇಳಿದೆ, ಗುಣಶೀಲರಾಗಿ ಎಷ್ಟೇ ನೀವು ವಿದ್ಯೆ ಕಲಿತರು ಸಹ, ಎಷ್ಟೇ ಬುದ್ಧಿವಂತರಾದರೂ ಸಹ ನಿಮ್ಮಲ್ಲಿ ಆ ಸದ್ಗುಣಗಳು ಮತ್ತೆ ಆ ಒಂದು ಒಳ್ಳೆಯ ಆಚಾರ ವಿಚಾರ ಇಲ್ಲದಿದ್ರೆ ಬಹುಶಃ ಜೀವನದಲ್ಲಿ ಎಂದೂ ನಾವು ಒಂದು ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಟ್ರಾನ್ಸ್ಪರೆನ್ಸಿ ಅಂತ ಹೇಳ್ತಾರೆ. ಯಾವತ್ತೂ ನೀವು ಏನು ಮಾಡ್ತೀರಾ ಜೀವನದಲ್ಲಿ ಅದೊಂದು ಟ್ರಾನ್ಸ್ಪರೆನ್ಸಿ ಅಂದ್ರೆ ಆ ಪಾರದರ್ಶಕತೆ ನಿಮ್ಮಲ್ಲಿ ಇರಲಿ. ಆಮೇಲೆ ಟ್ರೂತ್ಫುಲ್ನೆಸ್, ನಿಮ್ಗೆ ನೀವು ಯಾವತ್ತೂ ನಿಮ್ಗೆ ನೀವು ಯಾವತ್ತೂ ನಾವು ಎದೆ ತಟ್ಟಿ ಹೇಳುವ ಹಾಗೆ ಆಗಿರ್ಬೇಕು. ನಾನು ಇಂಥ ಕೆಲಸ ಮಾಡಿದ್ದೇನೆ, ನಾನು ಸತ್ಯವಂತನಾಗಿ ಜೀವನ ಮಾಡಿದ್ದೇನೆ ಅಂತ ಹೇಳುವ ಒಂದು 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 ನಿಮ್ಮಲ್ಲಿ ಒಂದು ಸ್ಥೈರ್ಯ, ಆ ಧೈರ್ಯ ನಿಮ್ಮಲ್ಲಿ ಬರಬೇಕು. ಹಾಗಾಗಿ ಟ್ರೂತ್ಫುಲ್ನೆಸ್ ಅಂದ್ರೆ ನೀವು ಸತ್ಯವಂತರಾಗಿ ಬಾಳಿ, ಗುಣವಂತರಾಗಿ ಬಾಳಿ. ಜೀವನದಲ್ಲಿ ಸಮಾಜದಲ್ಲಿ ಎಲ್ಲರೂ ನಿಮ್ಮ ಹತ್ರ ಬೊಟ್ಟು ಮಾಡಿಕೊಂಡು ಇಂಥ ಒಳ್ಳೆಯ ಮನುಷ್ಯರ ಸಹವಾಸ ನಮ್ಗಿದೆ ಅಂತೇಳಿ ಹೇಳುವಂತಹ ಒಂದು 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 ಪರಿಸ್ಥಿತಿಯನ್ನು ನೀವು ನಿಮ್ಮಲ್ಲೇ ನಿರ್ಮಾಣ ಮಾಡ್ಕೊಳ್ಬೇಕಂತೇಳಿ ಹೇಳ್ತಾ, ನೀವು ಈ ಶಾಲೆಯಲ್ಲಿ ಕಲಿತಾ ಇದ್ದೀರಾ, ನಿಮ್ಮ ಜೀವನಕ್ಕೆ ಒಳ್ಳೆಯ ಪ್ರಜ್ವಲ ಭವಿಷ್ಯ ಆ ದೇವರು ಕರುಣಿಸಲಿ ಅಂತೇಳಿ ಹೇಳ್ತಾ, ಮತ್ತೊಮ್ಮೆ ಇಂತಹ ಒಂದು ಅದ್ಭುತ ಶಾಲೆಯನ್ನು ನಡೆಸ್ತಾ ಇರುವ ಆಡಳಿತ ಮಂಡಳಿಯವರಿಗೂ ಸಹ, ಹಾಗೆ ನಿಮಗೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಹಂತದಲ್ಲೂ ಸಹ ನಿಮಗೆ ವಿದ್ಯೆಯನ್ನು ದಯಪಾಲಿಸುವಂತಹ ಶಿಕ್ಷಕಿಯರಿಗೂ ಸಹ, ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಸಹ ಮತ್ತೊಮ್ಮೆ ನನ್ನ ಪ್ರಣಾಮಗಳನ್ನು ಹೇಳ್ತಾ ಮತ್ತೊಮ್ಮೆ ನಿಮ್ಗೆ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.